ಚಿತ್ರದುರ್ಗ ತಾಲೂಕು ತುರ್ನೂರು ಹೋಬಳಿಯ ಮುದ್ದಾಪುರ ಹೊಸ ಹಟ್ಟಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿಯ ನೂತನ ದೇವಸ್ಥಾನ ಉದ್ಘಾಟನೆಯನ್ನು ರಾಜನಹಳ್ಳಿ ಗುರುಪೀಠದ ಶ್ರೀ ವಾಲ್ಮೀಕಿ ಪೀಠದ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಮುದ್ದಾಪುರ ಗ್ರಾಮದಲ್ಲಿ ಕೋರಿದರು.
ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳನ್ನೇ ನೆನೆಸ್ತಾರೆ. ಅವ್ರು ಏನೇ ಕನಿಷ್ಠ ಮಾತಾಡಿದ್ರೆ ಇಲ್ಲ, ಖಂಡಿತವಾಗ್ಲೂ ಅದೇ ನಮಗೆ ಸಿಗತ್ತದು.
ನಾವು ಮಾಡುವ ಸಾಧನೆ ಸಹಾಯ ಮತ್ತೊಬ್ಬರಿಗೆ ಒಳ್ಳೆಯದಾಗಬೇಕು.
ನಾವ್ ಯಾರು ಇಲ್ಲಿ ಶಾಶ್ವತವಾಗಿ ಇರೋದಿಲ್ಲ.
ಎಲ್ಲರೂ ಸಮಾನರು. ಇದಕ್ಕೆ ಪ್ರತಿಯಾಗಿ ಪ್ರತಿಯೊಬ್ಬರೂ ಶಿಕ್ಷಣ ಕೊಡಿಸಬೇಕು.
ನಾವು ಹೋದಾಗ ಲೇ ಅವ್ರು ಸತ್ತಂತೆ, ಭಾರಿ ಒಳ್ಳೇನಲ್ಲಪ್ಪ, ಅವನು ಇನ್ನೊಂದು ಸ್ವಲ್ಪ ದಿವಸ ಬದುಕಬೇಕಾಗಿತ್ತು ಅಂತ ಹೇಳಿ ನಮ್ಮ ಕೆಲಸಗಳು ನಾವು ನಡ್ಕೊಂಡಿರೋ ರೀತಿ, ನಾವು ಯಾರು ಕೆಡುಕ್ ಮಾಡಿರ್ತೀವಿ, ಬಹಳಷ್ಟು ಜನಕ್ಕೆ ಕೆಡುಕ್ ಮಾಡ್ತೀವಿ ನಾವು.
ಶಿಕ್ಷಣದಿಂದ ಎಲ್ಲವನ್ನು ಸಾಧನೆ ಮಾಡಬಹುದು. ಹಾಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸಿ. ನಾವು ಮಾಡುವ ಸಾಧನೆ ಜನರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿಬೇಕು.
ಯಾವುದೋ ಒಂದಿದು ಯಾವುದೋ ಒಂದು ವಿಷಯದಲ್ಲಿ ನಾವು ಅವ್ರಿಗೆ ತೊಂದರೆ ಕೊಡೋದೇ ಕೆಲವ್ರಿಗೆ ಬಹಳಷ್ಟು ಖುಷಿ, ಇಲ್ಲ ಅವ್ರಿಗೆ ಒಂಥರ ಬೇರೆ ರೀತಿಯಲ್ಲೇ ಬದುಕಂತ ಕೆಲಸ.
ನಾವು ಸಾಧನೆ ಮಾಡದೆ ಹೋದರೆ ನಾವು ಮಾಡಿದಂಥ ಕೆಲಸ ಶಾಶ್ವತವಾಗಿ ಉಳಿಬೇಕು. ಇಷ್ಟೆಲ್ಲ ಮಾಡಬೇಕೆಂದರೆ ಶಿಕ್ಷಣ ಬೇಕು. ಈ ಸಂದರ್ಭದಲ್ಲಿ ಜಗಳೂರು ಕ್ಷೇತ್ರದ ಶಾಸಕರಾದ ದೇವೇಂದ್ರಪ್ಪ ಮಾತನಾಡಿದರು.
ಅವಾಗ ಏ ಬಿಡ ಮಾರಾಯ ಅವನೆಲ್ಲ ಏನು, ಬಹುಶಃ ನಾ ಇನ್ನೂ ಅದನ್ನ ಭಾವಿಸ್ತೀನಿ.
ಮುದ್ದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಓಬಳೇಶ್, ಉಪಾಧ್ಯಕ್ಷೆ ಶ್ರೀಮತಿ ಸುಧಾರಾಣಿ,
ಬಾಡ ಹಳ್ಳಿಗಳಲ್ಲಿ ಹುಟ್ಟಿ ಎಲ್ಲ ಕಷ್ಟದಲ್ಲಿ ಬೆಳೆದು ಕಷ್ಟದಲ್ಲಿ ಓದಿ ಅಣ್ಣ ತಮ್ಮಂದ್ರ ಜೊತೆ ಇದ್ದು ಎಲ್ಲ ಮಾಡಿ ನೌಕರಿ ಸಿಕ್ಕ ತಕ್ಷಣ ಎಲ್ಲ ಮರ್ತು ಬಿಡ್ತಾರೆ ಅಷ್ಟೇನೆ.
ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕರಾದ ಹರೀಶ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಬಾಬುರೆಡ್ಡಿ, ಮುಖಂಡರುಗಳಾದ ರಾಜಣ್ಣ, ಶೇಖರಪ್ಪ ಮತ್ತು ಊರಿನ ಮುಖಂಡರು, ಗ್ರಾಮಸ್ಥರು ಇತರರು ಇದ್ದರು.
ತಾನಾಯ್ತು, ತನ್ನ ಸಂಸಾರ ಆಯ್ತು, ತನ್ನ ಮಕ್ಕಳಾಯ್ತು, ಇದ್ಬಿಡ್ತಾರೆ. ಆದ್ರೆ ಸತ್ ಮೇಲೆ ತರದು ಸ್ವಗ್ರಾಮಕ್ಕೆ. ಅವತ್ತು ಮಾತಾಡ್ತಾರೆ ಊರಾಗ ಜನ, ಬಿಡಲೇ ಅವನ್ ಏನಾದ್ರೆ ಏನು, ಅವನ್ ಯಾವನಿಗೇನ್ ಮಾಡ್ಯಾನೆ, ಅವ್ರ ಅಣ್ಣ ತಮ್ಮಗಳೇ ಮಾಡ್ಲಿಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ಲಿಲ್ಲ, ಇಲ್ಲಿ ಹೆಲ್ಪ್ ಮಾಡೋ ಸರ್ಟಿಫಿಕೇಟ್ ಕೊಡ್ತಾರೆ. ಅಷ್ಟೇನೆ ಬದುಕು. ಹಾಗಾಗಿ ನಾವೆಲ್ಲರೂ ಏನಾಗ್ಲಿಲ್ಲ ಅಂದ್ರೂ ನಾವು ಖಂಡಿತವಾಗ್ಲೂ ಒಬ್ಬರಿಗೆ ತೊಂದರೆ ಆಗದ ರೀತಿನಲ್ಲಿ ಬದುಕಂಥದ್ದು ಅಂತ ಹೇಳಿ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ಈಗಾಗಲೇ ದೇವೇಂದ್ರಪ್ಪನವ್ರು ಹೇಳಿದ್ದಾರೆ, ಆ ವಿದ್ಯೆ ಎಷ್ಟು ಮುಖ್ಯ. ಯಾವುದೇ ಸಂದರ್ಭದಲ್ಲಿ, ಯಾವುದೇ ಇದರಲ್ಲಿ, ಯಾವುದೇ ಜಾತಿನಲ್ಲಿ, ಯಾವುದೇ ಧರ್ಮದಲ್ಲಿ ನಾವು ಹುಟ್ಟಿದ್ರು ಕೂಡ ನಾವೇನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ನಮ್ಗೆ ಶಿಕ್ಷಣ ಬಹಳಷ್ಟು ಮುಖ್ಯ. ಆ ಶಿಕ್ಷಣ ಒಂದಿದ್ರೆ ಯಾವುದು ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಈಗಾಗಲೇ ನಮ್ಮ ದೇವೇಂದ್ರಪ್ಪನವರು ಉದಾಹರಣೆ ಕೊಟ್ರು, ಅವರ ಮಗ ಯಾವ ರೀತಿಯಾಗಿ ಓದ್ದ, ಏನಾಯ್ತು. ನಾನು ಕೂಡ ಅಷ್ಟೇನೆ, ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನಿಮ್ ತರನೇ ತಂದೆ ತಾಯಿಗಳು, ನಮಗೆ ನಿಮ್ಮ ವ್ಯವಸ್ಥೆನೆ ನಮ್ದು. ಆದ್ರೆ ಆ ಶಿಕ್ಷಣವನ್ನ ಕಲಿತು ನಾವು ಈ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. ಖಂಡಿತವಾಗ್ಲೂ ನೀವೆಲ್ಲರೂ ಈ ಒಂದು ನಿಮ್ಮ ಮಕ್ಕಳನ್ನ ಖಂಡಿತವಾಗ್ಲೂ ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಹೊಲ ಕಡಿಮೆ ಇರ್ಲಿ, ನೀವು ಕೂಲಿ ಮಾಡಿರ್ಲಿ, ನಿಮ್ಮ ಮಕ್ಕಳು ಓದಿಸಿದ್ರೆ ಆ ಮಗ ಅದನ್ನ ಚೇಂಜ್ ಮಾಡೋದಕ್ಕೆ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನೆ ಪರಿಸ್ಥಿತಿ, ನಿಮ್ಮ ಊರಿನ ಪರಿಸ್ಥಿತಿ, ನಿಮ್ಮ ಸಮಾಜದ ಪರಿಸ್ಥಿತಿನ ಏನ್ ಸಾಧ್ಯ ಅದು ಮಾಡ್ಲಿಕ್ಕೆ ಆಗ್ತದೆ. ಆ ರೀತಿಯಾಗಿ ನೀವೆಲ್ಲರೂ ಶಿಕ್ಷಣವಂತರಾಗ್ಲಿ ಅಂತ ಹೇಳ್ತಾ, ನಮ್ಮ ಗುರುಗಳು ಯಾವತ್ತು ನಮ್ಮ ದೇವೇಂದ್ರಪ್ಪನವ್ರು ಈಗಾಗಲೇ ಹೇಳಿದ್ದಾರೆ. ಅವ್ರದ್ದು ಅವ್ರು ನಮ್ಮ ಮೂರು ನಡಿಯ ನಮ್ಮ ಕಡಮಕಟ್ಟೆನಲ್ಲಿ ನಾನು ಮೂರನೇನು, ನಿಮ್ಗೆಲ್ಲ ಗೊತ್ತಿದೆ. ಅಶ್ವಥ್ ರೆಡ್ಡಿ ಅವರು, ತಿಪ್ಪಾರೆಡ್ಡಿ ಅವರು, ಮತ್ತೆ ನಾನು, ಜೊತೆಗೆ ನಮ್ಮ ದೇವೇಂದ್ರಪ್ಪನವರು. ಅವ್ರ ಅಳಿಯ ಇದ್ರು ನಮ್ಮ ಮೂರನೇ ಮಗ ಇದ್ದಂಗೆ ನಾತನು.
ಅವರು ಅವ್ರು ಹೇಳಿದ್ದಾರೆ, ಬರ್ತೀವಿ.
ಯಾಕಂದ್ರೆ ಯಾವತ್ತೂ ಕೂಡ ನಾವೆಲ್ಲರೂ ಈ ಸಮಾಜದಲ್ಲಿ ಈಗಾಗಲೇ ಹದಿನೈದು ಜನ ನಾವು ರಿಸರ್ವೇಶನ್ ಅಲ್ಲಿ ಇದ್ದೀವಿ.
ಹಾಂ,
ರಿಸರ್ವೇಶನ್ ಅಲ್ಲಿ ನಾಯಕರು ಹದಿನೈದು ಜನ ಆಗ್ತಿದೀವಿ, ಎಂ ಪಿಗಳು ಎರಡು ಜನ ಆಗ್ತೀವಿ.
ಆಯಿತು. ನಿಮಗೆ ಮಾತಾಡಿಸ್ತೇನೆ, ನಿಮಗೆ ಸಾಹೇಬ್ರು ಈಗ ಬಿಟ್ಟಾಗ ಮಾತಾಡಿಸ್ತೇನೆ ನಿಮಗೆ.
ಅದರಲ್ಲಿ ಈಗ ನಾವು ಹದಿನೈದು ಜನ ಎಂ ಎಲ್ ಎಗಳು ಮತ್ತೆ ಜನರಲ್ ಅಲ್ಲಿ ಮೂರು ಜನ, ಹದಿನೆಂಟು ಜನ ಶಾಸಕರಿದ್ದೀವಿ.
ಓಕೆ ಓಕೆ ಓಕೆ.
ಜೊತೆಗೆ.